ಈಗ ಸಾಮಾನ್ಯವಾಗಿ ಹಲಸಿಗೆ ಬರುವಂತಹ ರೋಗ ಏನು, ಅಥವಾ ನೀವು ಅದಕ್ಕೆ ಹಾಕುವ ಗೊಬ್ಬರ ಏನು, ಏನಾದರೂ ಔಷಧಿ ಬೇಕಾಗ್ತದಾ ಅಂತ ಸಂತೋಷ್ ಮುರಳಿ.
ಸುರುವಿಗೆ ನಾಟಿ ಮಾಡುವಾಗ ನಾವು ಸುರುವಿಗೆ ಯೋಚನೆ ಮಾಡಬೇಕು, ಹೇಗೆ ನಾಟಿ ಮಾಡಬೇಕು, ಎಷ್ಟು ಜಾಗದಲ್ಲಿ ನಾಟಿ ಮಾಡಬೇಕು, ಯಾವ ತಳಿ ಆಯ್ಕೆ ಮಾಡಬೇಕು. ತಳಿ ಬಹಳ ಮುಖ್ಯ ಇದೆ. ನಾವು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬೆಳೆಯುವಂಥ ತಳಿಗಳಿಗೆ ಯಾವುದೇ ತೊಂದರೆಗಳಿಲ್ಲ, ಯಾವುದೇ ಫಂಗಸ್ ತುಂಬ ಕಡಿಮೆ ಇದೆ, ಇಲ್ಲ ಅಂತೇಳಿ ಅಲ್ಲ, ತುಂಬ ಕಡಿಮೆ. ಸ್ಟೆಮ್ ಬೋರರ್ ಇದೆ, ಎಲ್ಲ ಮರಗಳಿಗೂ ಸ್ಟೆಮ್ ಬೋರರ್ ಬರ್ತದೆ. ಅದಕ್ಕೆ ಉಮ್ಮಿ ಕರಿಯ ಏನೋ ಅಂದ್ರೆ ಹಾಕಿ ಅದಕ್ಕೆ ಒಂದು ಸ್ವಲ್ಪ ಪ್ರಿವೆಂಟಿವ್ ಕೆಲಸಗಳನ್ನು ಮಾಡಬೇಕಾಗ್ತದೆ. ಭಾರಿ ಏನು ಕೆಲಸ ಮಾಡಬೇಕಂತ ಇಲ್ಲ, ಉಮ್ಮಿಕಾರಿ ಹಾಕಿದರೆ ಸಾಕಾಗ್ತದೆ. ಹೀಗೆ ಎಲ್ಲ ರೀತಿಯ ಯೋಚನೆಗಳು ಪ್ರಾರಂಭ ನಾಟಿ ಮಾಡುವ ಸಮಯದಲ್ಲಿ ನಾವು ಯೋಚನೆ ಮಾಡಿದರೆ ಇದಕ್ಕೆಲ್ಲ ಪರಿಹಾರಗಳನ್ನು ಯೋಚನೆ ಮಾಡ್ಬೋದು. ಆಗ ರಂಬುಟನ್ನ ಬಗ್ಗೆ ಹೇಳಿದರು ಅಥವಾ ಅಡಿಕೆ ಗಿಡದ ಬಗ್ಗೆ ಹೇಳಿದರು, ಎಷ್ಟು ಡಿಸ್ಟೆನ್ಸಲ್ಲಿ ನಡಬೇಕು, ಯಾವ ಜಾಗದಲ್ಲಿ ಹಲಸು ನಡಬೇಕು ಅಂತೇಳಿದನ್ನು ಕೂಡ ನಾವು ಪ್ಲ್ಯಾನ್ ಮಾಡಬೇಕು. ಸಾಮಾನ್ಯವಾಗಿ ಒಂದು ಹಲಸು ಅಂತೇಳಿದರೆ ಒಂದು ಮೂವತ್ತು ಫೀಟ್ ಅಂತರ ಬೇಕಾಗ್ತದೆ ಎಕರೆಗೆ, ನಲವತ್ತೈದರಿಂದ ಐವತ್ತು ಮ್ಯಾಕ್ಸಿಮಮ್. ಅದಕ್ಕಿಂತ ಹೆಚ್ಚು ನಟ್ಟರೆ ಮತ್ತು ಅದು ಪ್ರಾರಂಭಿಕವಾಗಿ ಒಂದು ಹತ್ತು ಹದಿನೈದು ವರ್ಷ ತನಕ ನಮಗೆ ಹತ್ತಿರ ಅಂತೇಳಿ ಅನ್ನಿಸ್ಲಿಕ್ಕಿಲ್ಲ, ಮುಂದೆಗೆ ನಮಗೆ ತೊಂದರೆ ಇದೆ. ಹಾಗೆ ಮತ್ತು ಪ್ರೂನಿಂಗ್ ತುಂಬ ಎತ್ತರ ಹೋಗಲಿಕ್ಕೆ ಬಿಡಬಾರ್ದು. ಎತ್ತರ ಹೋದಾಗ ಮಳೆಗೆ ಗಾಳಿಗೆ ಒಟ್ಟು ಬೀಳುವಂಥದ್ದು ಇಂಥ ಸಂಭವಗಳು ಇರ್ತದೆ. ಕೊಯ್ಲಿಕ್ಕೆ ನಮಗೆ ಮರಕ್ಕೆ ಹತ್ತಲಿಕ್ಕೆ ಕಷ್ಟ ಇರ್ತದೆ. ಇದಕ್ಕೆಲ್ಲದಕ್ಕೂ ಪರಿಹಾರ ಏನಂದರೆ ಪ್ರೂನಿಂಗ್, ತುಂಬ ಬೆಳೀಲಿಕ್ಕೆ ಬಿಡಬಾರ್ದು. ಮತ್ತು ಚೇತನ್ ಅವರು ಹೇಳಿದಾಗೆ ಕಾಂಡಕ್ಕೂ ಬುಡಕ್ಕೂ ಸಮೇತ ಬೆಳಕಿನ ಸೂರ್ಯಕಿರಣ ಬೆಳಕು ಬರಬೇಕು. ಅದಕ್ಕೆ ಬೆಳಕು ಬಂದಾಗ ಫಂಗಸ್ ಅಟ್ಯಾಕ್ ಆಗೋದು ಸಾಮಾನ್ಯ ಕಡಿಮೆ ಆಗ್ತದೆ. ಆದರೂ ನನ್ನ ಈ ವರ್ಷದ ಅನುಭವ ಏನಂದರೆ, ಶುರು ಒಂದು ಎಂಟು ದಿವಸ ಈ ಈ ರೀತಿ ಯಾವುದು ಸಿಕ್ಕಾಪಟ್ಟೆ ಮಳೆ ಬಂದಿತ್ತು. ಒಂದು ಎರಡು ಗಿಡಗಳಿಗೆ, ನಾನು ಕಸಿ ಗಿಡ ಬೇರೆ ಒಂದು ಉತ್ತರ ಭಾರತ ಇದು ವಿಯೆಟ್ನಾಂ ಮತ್ತು ಮಲೇಷ್ಯಾದಾಗ ಎರಡು ತಳಿಗಳನ್ನು ನಟ್ಟಿತ್ತು. ಅದಕ್ಕೆ ವಿಪರೀತ ಸಮಸ್ಯೆ ಆಗಿತ್ತು. ಮತ್ತು ಅದಕ್ಕೆ ಬೋರ್ಡೋ ದ್ರಾವಣ ಸ್ಪ್ರೇ ಮಾಡಿದ ನಂತರ ಹತೋಟಿಗೆ ಬಂತು. ನೀರು ನಿಲ್ಲಿಕ್ಕೆ ಬಿಡಬಾರ್ದು ಅಂತ ಹೇಳೋದು ಇದಕ್ಕೆ ಇರುವಂಥ ಪರಿಹಾರಗಳು.
ಅಲ್ಲ, ಏನಾದರೂ ಸಿಂಪ್ ಕೀಟನಾಶಕದ ಸಿ- ಈಗ ಪ್ರೂನಿಂಗ್ ಮಾಡಿದಾಗ ಏನಾದರೂ ಅಟ್ಯಾಕ್ ಆಗ್ತದಾ, ಏನಾದರೂ ಸ್ಪ್ರೇ ಬೇಕಾಗ್ತದಾ?
ಪ್ರೋನಿಂಗನ್ನು ಎಷ್ಟು ಎತ್ತರಕ್ಕೆ ಹೋಗೋ ತನಕ ಮಾಡಬೇಕು, ಹೇಗೆ ಮಾಡೋದು?
ನಮ್ಮ ನಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ಮಾಡಿಕೊಳ್ಬೋದು. ಸಾಮಾನ್ಯವಾಗಿ ಒಂದು ಹದಿನೈದರಿಂದ ಇಪ್ಪತ್ತು ಫೀಟ್ ತನಕ ಹೋಗಲಿಕ್ಕೆ ಬಿಡ್ಬೋದು. ಅದಕ್ಕಿಂತ ಹೆಚ್ಚು ಎತ್ತರ ಹೋದರೆ ಮತ್ತೆ ನಮಗೆ ಕಷ್ಟ ಆಗ್ಬೋದು. ಪ್ರೂನಿಂಗ್ ಮಾಡಿದಾಗ ನಾವು ಅದಕ್ಕೆ ಪ್ರೂನಿಂಗ್ ಮಾಡಿದ ಜಾಗದಲ್ಲಿ ಮೇಣ ಹೆಚ್ಚು ಬರಬಾರ್ದು ಅಂತ ಹೇಳೋ ಕಾರಣ ನನ್ನ ಒಂದು ಯೋಚನೆ, ನಾನು ಬೇರೆಯವ್ರ ಹತ್ರ ಕೇಳಿ ತಿಳ್ ತಿಳ್ಕೊಂಡದಲ್ಲ, ಮೇಣ ಹೊರಗೆ ಬರಬಾರ್ದು ಅಂತ ಹೇಳೋ ಕಾರಣ ಅದಕ್ಕೆ ಒಂದು ಸಣ್ಣ ಮಣ್ಣಿನ ಲೇಪನವನ್ನು ಹಚ್ತೇನೆ, ಬೇರೇನು ಮಾಡಲಿಲ್ಲ ನಾನು. ಕಳೆದ ವರ್ಷ ಸ್ವಲ್ಪ ಪ್ರೂನಿಂಗ್ ಮಾಡಿದ್ದೆ, ನಟ್ಟು ಇದು ಏಳನೇ ವರ್ಷ, ಹಾಗಾಗಿ ನಾನು ವಿಶೇಷ ಪ್ರೂನಿಂಗ್ ಮಾಡಬೇಕಾದ ಅವಶ್ಯಕತೆ ಬರಲಿಲ್ಲ. ಮುಂದೆಗೆ ಯೋಚನೆ ಮಾಡಬೇಕು.
ಈಗ ನಮ್ಮ ಹಳೆ ಸಿದ್ಧಾಂತ ಪ್ರಕಾರವಾಗಿ ಹಲಸಿನ ಗೆಲ್ಲು ಕಡಿದರೆ, ಅಂದರೆ ಪ್ರೂನಿಂಗ್ ಎಲ್ಲ ಮಾಡಿದರೆ ಈಲ್ಡ್ ಮತ್ತಿನ ವರ್ಷ ಕಡಿಮೆ ಅಂತ ಉಂಟು. ಅದರ ಬಗ್ಗೆ ತಮ್ಮ
ಕಡಿಮೆ ಆಗ್ತದೆ, ಎರಡು ವರ್ಷಕ್ಕೆ ಕಮ್ಮಿ ಆಗ್ತದೆ ಅಂತೇಳಿ ಲೆಕ್ಕ. ಪ್ರತಿ ವರ್ಷ ಪ್ರೂನಿಂಗ್ ಮಾಡಬಾರ್ದು. ಅದಕ್ಕೆ ಪ್ರತಿ ವರ್ಷ ಒಂದೇ ಗಿಡ ಅಂದರೆ ನಾವು ನೂರು ಗಿಡ ಇದ್ದರೆ ಒಂದು ಇಪ್ಪತ್ತೈದು ಇಪ್ಪತ್ತೈದರ ಹಾಗೆ ಮಾಡಿಕೊಂಡು ಹೋದರೆ ಸಾಮಾನ್ಯ ಸರಿ ಆಗ್ತದೆ.
ಚೇತನ್, ರಂಬುಟಾನನ್ನು ಪ್ರೂನ್ ಮಾಡಿದಾಗ ಅದಕ್ಕೆ ಸ್ಪ್ರೇ ಸಿಂಪರಣೆ ಏನಾದ್ರು ಬೇಕಾಗ್ತದಾ? ಪೆಸ್ಟ್ ಅಟ್ಯಾಕ್ ಏನಾದ್ರು?
ಸ್ಪ್ರೇ ಏನು ಬೇಡ. ಒಂದು ವೇಳೆ ಆಕಾಶಕ್ಕೆ ಕಾಣುವಂಥ ಗೆಲ್ಲು ಯಾವುದಾದ್ರೂ ಕಟ್ ಮಾಡಿದ ಜಾಗ ಇತ್ತು ಅಂದರೆ ಅದಕ್ಕೆ ಸ್ವಲ್ಪ ಒಂದು ಬಕೆಟ ಇಲ್ಲ ಪ್ಲಾ ಏನಾದರೂ ಒಂದು ಕವರ್ ಮಾಡಿ ಇಟ್ಟರೆ ಯಾವಾಗಲೂ ಒಳ್ಳೆಯದು. ಇಲ್ಲಾಂದರೆ ಹಾ ಅದನ್ನು ಪ್ರೂನ್ ಮಾಡುವ ಟೈಮಲ್ಲಿ ಸ್ಲ್ಯಾಂಟಾಗಿ ಪ್ರೂನ್ ಮಾಡಿದರೆ ಆಯಿತು. ಮತ್ತು ಕೆಲವು ಗೆಲ್ಲು ಈಗ ಹೀಗೆ ಹೋದ ಗೆಲ್ಲನ್ನು ಈ ಥರ ಸ್ಲ್ಯಾಂಟ್ ಕೊಡೋ ಬದಲು ಕೆಳಗಡೆಯಿಂದ ಸ್ಲ್ಯಾಂಟ್ ಕೊಟ್ಟರೆ ಆಗ ಅದರಲ್ಲಿ ನೀರು ನಿಲ್ಲುವಂಥ ಚಾನ್ಸಸ್ ಎಲ್ಲ ಇರುವುದಿಲ್ಲ. ಸ್ವಲ್ಪ ನಾವು ನೋಡಿ ಹೇಗೆ ನೀರು ನಿಲ್ಲದಾಗೆ ಕಟ್ ಮಾಡಲಿಕ್ಕಾಗ್ತದೆ ಆ ಥರ ಕಟ್ ಮಾಡಿದರೆ ಯಾವಾಗಲೂ ಒಳ್ಳೆಯದು. ಬೇರೆ ಇದಕ್ಕೆ ಅಂಥ ದೊಡ್ಡ ಪ್ರೂನಿಂಗ್ ಟೈಮಲ್ಲೆಲ್ಲ ಎಂಥ ಸಮಸ್ಯೆ ಬರುವುದಿಲ್ಲ. ರಮುಟಾನಿಗೆ ನೀರು ಜಾಸ್ತಿ ಆದರೆ, ನೀರು ಕಮ್ಮಿ ಆದರೆ ಆಗ ಸ್ಟೆಮ್ ಬೋರರ್ ಅಟ್ಯಾಕ್ ಆಗ್ತದೆ. ಸೊ ಮಳೆಗಾಲ ಮಳೆಗಾಲದಲ್ಲಿ ನೀರು ನಿಲ್ಲದಾಗೆ ನೋಡಬೇಕು, ಬೇಸಿಗೆಯಲ್ಲಿ ನೀರು ಕಂಟಿನ್ಯೂಸ್ ಸಿಗುವ ಹಾಗೆ ನೋಡಬೇಕು. ಮುಂಚೆ ನಮಗೆ ಅದು ಗೊತ್ತಿರಲಿಲ್ಲ, ಆಗ ಸ್ವಲ್ಪ ಗಿಡ ಎಲ್ಲ ಸತ್ತೋಯಿತು. ಈಗ ಅದನ್ನು ಕಂಟ್ರೋಲಲ್ಲಿ ಇಡ್ತೇವೆ. ಗೊಬ್ಬರ ಬಂದು ಈಗ ನಮ್ಮ ತೋಟದಲ್ಲಿ ನಾವು ನಮ್ಮ ಪೂರ್ತಿ ಎಂಟೈರ್ ತೋಟ ಸಾವಯವ ಕೃಷಿಯೇ ಮಾಡೋದು. ಹಾರ್ವೆಸ್ಟ್ ಹಾರ್ವೆಸ್ಟ್ ಮಾಡಿ ಪ್ರೂನಿಂಗ್ ಮಾಡಿದ ಟೈಮಲ್ಲಿ ಯಾವುದಾದ್ರೂ ಹಿಂಡಿ ಗೊಬ್ಬರವ ಇಲ್ಲ, ಮುಂಚೆ ಹಿಂಡಿ ಗೊಬ್ಬರ ಯೂಸ್ ಮಾಡ್ತಾಯಿದ್ವಿ, ಈ ಹರಳಿಂಡಿ ಹುಡಿ ಸಿಗ್ತಾಯಿದ್ದಲ್ಲ ಅದನ್ನು ಯೂಸ್ ಮಾಡ್ತಾಯಿದ್ವಿ. ಮತ್ತು ಒಂದು ವರ್ಷ ಸೆಗಣಿ ಕೋಳಿ ಗೊಬ್ಬರ ಹಾಗೆ ಚೇಂಜ್ ಮಾಡ್ತಾಯಿದ್ವಿ. ಈಗ ಕಳೆದ ವರ್ಷದಿಂದ ಸೆಗಣಿಯೇ ಯೂಸ್ ಮಾಡೋದಂತ ಡಿಸೈಡ್ ಮಾಡಿದ್ದೇವೆ. ಸೊ ಪ್ರತಿ ಬುಡಕ್ಕೆ ಒಂದು ಈ ಚೀಲದಲ್ಲಿ ಈಗ ಸೆಗಣಿ ಸಿಗ್ತದಲ್ಲ, ಸೊ ಅಂಥದ್ದು ಆಲ್ಮೋಸ್ಟ್ ಸಾಧಾರಣ ಒಂದು ಮುಕ್ಕಾಲು ಚೀಲದಷ್ಟು ಒಂದೊಂದು ಗಿಡಕ್ಕೆ ಸೆಗಣಿ ಹಾಕ್ತೇವೆ. ಸೆಗಣಿ ಹಾಕಿದ ಮೇಲೆ ಒಂದು ಸ್ವಲ್ಪ ಟೈಮ್ ಬಿಟ್ಟು ಈ ಬಯೋಪೊಟ್ಯಾಶ್ ಅಂತ ಸಿಗ್ತದೆ ನೋಡಿ, ಸೊ ಮಳೆಗಾಲ ಮುಂಚೆ ಅದನ್ನು ಸಹ ಬಯೋಪೊಟ್ಯಾಶ್ ಸಹ ಹಾಕಿ ಬಿಡ್ತೇವೆ. ನಾರ್ಮಲ್ ಆಗಿ ಐಡಿಯಲ್ ಆಗಿ ರಮುಟಾನಿಗೆ ಹೇಗೆ ಇರಬೇಕು ಅಂದರೆ, ಈ ಮಳೆಗಾಲ ಟೈಮಲ್ಲಿ ನಾವು ಆರ್ಗ್ಯಾನಿಕ್ ಮ್ಯಾನ್ಯೂರ್ ಕೊಟ್ಟರೆ ಅದಾದಮೇಲೆ ಅದಕ್ಕೆ ಸ್ವಲ್ಪ ಎನ್ ಪಿ ಕೆ ಸಹ ಕೊಡಬೇಕು, ಅದು ಕ್ರಮ. ಎನ್ ಪಿ ಕೆ ಮಳೆಗಾಲದ ಒಳಗೆ ಸೆಪ್ಟೆಂಬರ್ ಒಳಗಡೆ ಸೆಪ್ಟೆಂಬರ್ ಒಳಗಡೆ ಎನ್ ಪಿ ಕೆ ಕೊಟ್ಟು ವರ್ಷ ವರ್ಷ ಆದಾಗೆ ಗಿಡ ಎಷ್ಟು ದೊಡ್ಡದಾಗ್ತದೆ ಅದ್ರ ಪ್ರಕಾರ ಎನ್ ಪಿ ಕೆ ಅಂಶ ಚೇಂಜ್ ಆಗ್ತಾ ಹೋಗ್ತದೆ. ಮತ್ತು ನವಂಬರ್ ಟೈಮಲ್ಲಿ ಅದಕ್ಕೆ ಮೈಕ್ರೋನ್ಯೂಟ್ರಿಯೆಂಟ್ಸ್ ಕೊಡಬೇಕು. ಮೈಕ್ರೋನ್ಯೂಟ್ರಿಯೆಂಟ್ಸು ಜಿಂಕ್, ಬೋರಾನ್, ಮೆಗ್ನೀಷಿಯಮ್ ಇದು ಮೂರು with S O P, sulphate of potash, ಇದನ್ನೆಲ್ಲ ಫೋಲಿಯರ್ ಸ್ಪ್ರೇ ಮಾಡಬೇಕಾಗ್ತದೆ.
ಮಾಡಲಿಲ್ಲ, ಈ ವರ್ಷ ಮಾಡಬೇಕಂತಿತ್ತು, ಆದರೆ ಮಾಡಲಿಕ್ಕೆ ಆಗಲಿಲ್ಲ, ಅದಕ್ಕೋಸ್ಕರ ಹಾಗೆ ಬಿಟ್ವಿ. ಮೈಕ್ರೋನ್ಯೂಟ್ರಿಯೆಂಟ್ಸ್ ಕೊಟ್ಟರೆ ಒಂದು ಸ್ವಲ್ಪ ನಿಮಗೆ ಈಲ್ಡಲ್ಲಿ ಇಂಪ್ರೂವ್ಮೆಂಟ್ ಕಾಣ್ತದೆ. ಇಲ್ಲ, ಬುಡ ಬಿಡಿಸೋದಿಲ್ಲ, ಯಾಕಂದರೆ ರಂಬುಟಾನಿದು ಬೇರು ಮೇಲೇ ಇರ್ತದೆ, ರಬ್ಬರಿದು ಬೇರೆ ಆಗಿ, ಇದಕ್ಕೆ ತಾಯಿ ಬೇರು ಇರೋದಿಲ್ಲ. ಸೊ ಬುಡ ಡಿಸ್ಟರ್ಬ್ ಮಾಡಲಿಕ್ಕೆ ಹೋಗೋದಿಲ್ಲ ನಾವು, ಬುಡ ಹಾಗೆ ಇರ್ತದೆ. ಕಡ್ದ ಪ್ರೂನ್ ಮಾಡಿದ ಸೊಪ್ಪೇನಿರ್ತದೆ ಅದನ್ನು ಹಾಗೆ ಹಾಕಿ ಹಾಕಿ ಬಿಡೋದು, ಅದರ ಮೇಲೆ ಸೆಗಣಿ ಹಾಕಿ ಬಿಡೋದು. ಸೊ ಆಗ ಆಗಸ್ಟ್ ಆಗಸ್ಟ್ ಆಟಿ ಆಷಾಢ ಇರ್ತದಲ್ಲ, ಆ ಟೈಮಲ್ಲಿ ಪ್ರೂನಿಂಗ್ ಆಗೋದು ಹೆಚ್ಚಾಗಿ. ಹಾಂ, ಆಗಲೇ ಹಾಕಿ ಬಿಡೋದು, ಅದನ್ನು ಮುಚ್ಚಿ ಬಿಡೋದು. ಆಗಲೇ ಪ್ರೂನ್ ಮಾಡಿದ ತಕ್ಷಣ ಈ ಟೈಮಲ್ಲಿ, ಈಗ ಜುಲೈಯಲ್ಲಿ ಹಾರ್ವೆಸ್ಟ್ ಮುಗೀತದೆ, ಜುಲೈ ನಂತರ ಒಂದು ತಿಂಗಳೊಳಗಡೆ ಪ್ರೂನಿಂಗು ಮುಗೀತದೆ. ಪ್ರೂನಿಂಗ್ ಮಾಡ್ತಿರೋ ಟೈಮಲ್ಲಿ ಅದನ್ನು ಹಾಕ್ತಾ ಹೋಗೋದು. ಇದು ಒಂದು ಗೆಲ್ಲು ನಾವು ಮರ ಕಡಿತೇವಲ್ಲ, ಮರ ಕಡ್ದಾಗೆ ಅದಕ್ಕೆ ಒಂದು ಅಡಿ ಗೊಬ್ಬರ ಹಾಕಿ ಬಿಡೋದು, ಮತ್ತು ಅದರ ಮೇಲೆ ಗೆಲ್ಲು ಎಲ್ಲ ಇದ್ದದನ್ನು ಮುಚ್ಚಿಬಿಡೋದು ಅದನ್ನು. ಇಲ್ಲಾಂದರೆ ಗೆಲ್ಲು ಹಾಕಿ ಅದರ ಮೇಲೆ ಹಾಕೋದು. ನಮಗೆ ಕೆಲವೊಂದಕ್ಕೆ ಆಲ್ರೆಡಿ ಕಟ್ ಮಾಡಿ ಆಗಿರ್ತದೆ, ಆಗ ನಮ್ಮ ಹತ್ರ ಸೆಗಣಿ ಸ್ಟಾಕಲ್ಲಿರೋದಿಲ್ಲ. ಸೊ ಹಾಗೆ ಹೇಗೆ ಬೇಕು ಹಾಗೆ ಮಾಡ್ತಾ ಹೋಗ್ತೇವೆ. ಮುಂಚೆ ಹಿಂಡಿ ಯೂಸ್ ಮಾಡ್ತಿದ್ವಿ. ಹಿಂಡಿಯಲ್ಲಿ ಸ್ವಲ್ಪ ಹುಳಿ ಅಂಶ ಜಾಸ್ತಿ ಆಗ್ತಿತ್ತು ಕಾಯಿದು. ಒಂದು ಸೈಜ್ ಒಳ್ಳೇದು ಬರ್ತದೆ, ಒಳ್ಳೆ ಸೈಜ್ ಇರ್ತದೆ, ಕಾಯಿ ನೋಡ್ಲಿಕ್ಕೆ ತುಂಬ ಚೆನ್ನಾಗಿರ್ತದೆ. ಆದರೆ ತಿನ್ನುವಾಗ ಸ್ವೀಟ್ ಇರ್ತದೆ, ಜ್ಯೂಸಿ ಸಹ ಇರ್ತದೆ, ಸ್ವಲ್ಪ ಹುಳಿನೂ ಜಾಸ್ತಿ ಇರ್ತದೆ ಅಂತ ಅನಿಸ್ತು. ಅದಕ್ಕೆ ಮತ್ತೆ ಈಲ್ಡ್ ಸ್ವಲ್ಪ ಕಡಿಮೆ ಆಗ್ತದೆ ಹಿಂಡಿಯಲ್ಲಿ. ನೈಟ್ರೋಜಿನಿಯಸ್ ಗ್ರೋತ್ ತುಂಬ ಜಾಸ್ತಿ ಆಗ್ತದೆ. ಸೊ ನೈಟ್ರೋಜಿನಿಯಸ್ ಗ್ರೋತ್ ಆದಷ್ಟು ನಾವು ಕಂಟ್ರೋಲ್ ಮಾಡಬೇಕು. ಪ್ರೂನಿಂಗ್ ಮಾಡುವ ಉದ್ದೇಶವೇ ಅದು, ನೈಟ್ರೋಜಿನಿಯಸ್ ಗ್ರೋತ್ ಕಂಟ್ರೋಲ್ ಮಾಡಬೇಕು ಅಂತ. ಇದು ಆಗಸ್ಟಲ್ಲಿ ಪ್ರೂನಿಂಗ್ ಮಾಡಿ ದೀಪಾವಳಿ ಆಗುವಾಗ ತಿರ್ಗಾ ಆಗಸ್ಟಲ್ಲಿ ಗಿಡ ಹೇಗಿತ್ತು ಹಾಗೆ ಬೆ ಬಂದಾಗಿರ್ತದೆ. ಸೊ ಆದಷ್ಟು ನಾವು ಆ ಟೈಮಲ್ಲಿ ಗಿಡ ಬೆಳವಣಿಗೆ ಜಾಸ್ತಿ ಆಗದಾಗೆ ನೋಡ್ಕೊಳ್ಬೇಕು. ಗಿಡ ಬೆಳವಣಿಗೆ ಜಾಸ್ತಿ ಆಗಲಿಲ್ಲ ಅಂದರೆ, ಅಂದರೆ ಎರಡು ಸರ್ತಿ ಶೂಟಿಂಗ್ ಬರ್ತದಾಗ ಆಗಸ್ಟ್ ಮತ್ತು ಅಕ್ಟೋಬರಲ್ಲಿ, ಥರ್ಡ್ ಶೂಟಿಂಗಿಗೆ ನಿಮಗೆ ಫ್ಲವರಿಂಗಿಗೆ ಫೋಕಸ್ ಮಾಡ್ಬೋದು. ಒಂದು ವೇಳೆ ನೈಟ್ರೋಜನ್ಸ್ ಗ್ರೋತ್ ಜಾಸ್ತಿ ಇದ್ದರೆ ಥರ್ಡ್ ಶೂಟಿಂಗಲ್ಲಿ ನಿಮಗೆ ಫ್ಲವರ್ ಬರೋದಿಲ್ಲ, ಫೋರ್ತ್ ಶೂಟಿಂಗಲ್ಲಿ ಫ್ಲವರ್ ಬರ್ತದೆ. ಇನ್ನೂ ನಮಗೆ ಜಾಸ್ತಿ ಇದ್ದರೆ ಫಿಫ್ತ್ ಶೂಟಿಂಗಲ್ಲಿ ಬರ್ತದೆ. ಫಿಫ್ತ್ ಶೂಟಿಂಗ್ ಅಂದರೆ ಮಾರ್ಚಲ್ಲಿ, ಮಾರ್ಚಲ್ಲಿ ಫ್ಲವರಿಂಗ್ ಬಂದರೆ ನಿಮಗೆ ಜುಲೈಯಲ್ಲಿ ಫ್ರೂಟ್ ತೆಗಿಲಿಕ್ಕಾಗೋದು. ಡಿಸೆಂಬರ್ ಜಾನ್ವರಿಯಲ್ಲಿ ನಿಮಗೆ ಫ್ಲವರಿಂಗ್ ಬರಬೇಕು. ಡಿಸೆಂಬರ್ ಜಾನ್ವರಿಯಲ್ಲಿ ಫ್ಲವರಿಂಗ್ ಬಂದರೆ ಸಮ್ಮರಲ್ಲಿ ಈ ಟೈಮಲ್ಲಿ ನಿಮಗೆ ಫ್ರೂಟ್ ಸಿಕ್ಕಿದರೆ ನಿಮಗೆ ಒಂದು ಐವತ್ತು ರೂಪಾಯಿ ಜಾಸ್ತಿ ಸಿಗ್ತದೆ ಕೆ ಜಿಗೆ. ಮತ್ತು ಎಸ್ ಒ ಪಿ ಒಂದು ತುಂಬ ಮುಖ್ಯ. ಈಗ ಕೆಲವರು ಫ್ಲವರಿಂಗ್ ಆಗಲಿಕ್ಕೋಸ್ಕರನೇ ಎಸ್ ಒ ಪಿ ಸ್ಪ್ರೇ ಮಾಡ್ತಾರೆ. ಎಸ್ ಒ ಪಿ ಸ್ಪ್ರೇ ಮಾಡಿದರೆ ಫ್ಲವರಿಂಗ್ ಪಾಸಿಬಿಲಿಟೀಸ್ ಜಾಸ್ತಿ ಇರ್ತದೆ. ಸೊ ಅದು ಹೊಡೆದ್ರೆ ಒಳ್ಳೆಯದು. ಇದೆಲ್ಲ ಆಗಿ ಈಗ ನಾವು ಈ ವರ್ಷದಿಂದ ಒಂದು ವಿಷಯ ಅರ್ಥ ಮಾಡಿದ್ದೇವೆ, ಫ್ಲವರಿಂಗ್ ಬರುವವರೆಗೆ ಸಮಸ್ಯೆ ಇಲ್ಲ, ಎಂಥ ಗೊಬ್ಬರ ಕೊಟ್ಟರೂ ನಡೀತದೆ. ಫ್ಲವರಿಂಗ್ ಬಂದ ಮೇಲೆ ಆ ಫ್ಲವರನ್ನು ನಾವು ಹೇಗೆ ಉಳಿಸಬೇಕು ಅದು ತುಂಬ ಮುಖ್ಯ. ಒಂದು ನಾವು ನ್ಯಾಫ್ತಲಿನ್ ಎಸಿಟಿಕ್ ಆ್ಯಸಿಡ್ ಪ್ಲಾನೋಫಿಕ್ಸ್ ಬರ್ತದಲ್ಲ, ಪ್ಲಾನೋಫಿಕ್ಸ್ ಒಮ್ಮೆ ನಾವು ಒಂದು ಗಿಡಕ್ಕೆ ಕೊಡಬೇಕು. ಯಾಕಂದರೆ ಹೂ ಬಂದರೆ ಆ ಹೂ ಫರ್ಟಿಲೈಸ್ ಆಗಬೇಕು. ಈಗ ನಾವು ಟೂ ತೌಸಂಡ್ ಟ್ವೆಂಟಿ ಫೋರ್ ಮತ್ತು ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ ಅಬ್ಸರ್ವ್ ಮಾಡಿದೆ ಅಂತ ಅಂದರೆ ದುಂಬಿಗಳಿಲ್ಲ. ಈ ಎರಡು ವರ್ಷ ದುಂಬಿಗಳು ತುಂಬ ಕಮ್ಮಿ, ಫ ಪಾಲಿನೇಷನ್ ಆಗಲೇ ಇಲ್ಲ ಜಾಸ್ತಿ. ಈ ವರ್ಷ ಆ ಸಮಸ್ಯೆ ಇರಲಿಲ್ಲ. ಈ ವರ್ಷ ದುಂಬಿಗಳಿತ್ತು, ಪಾಲಿನೇಷನ್ ತುಂಬ ಚೆನ್ನಾಗಿ ಆಗಿದೆ. ಆದರೆ ಒಂದು ಸ್ವಲ್ಪ ನಾವು ಪ್ಲಾನೋಫಿಕ್ಸ್ ಕೊಟ್ಟರೆ ಫ್ಲವರ್ ನಿಲ್ತದೆ. ಅದು ಕೊಡೋದು ಪೂರ್ತಿ ಗಿಡಕ್ಕೆ ಕೊಡುವ ಹಾಗೆ ಅಲ್ಲ, ಈಸ್ಟ್ ವೆಸ್ಟ್ ನಾರ್ತ್ ಸೌತು ಒಂದೊಂದು ಗೊಂಚಲಿಗೆ, ಅಂದರೆ ಪೂರ್ತಿ ಗಿಡದಲ್ಲಿ ಹತ್ತು ಪರ್ಸೆಂಟಿಗೆ ನಾವು ಪ್ಲಾನೋಫಿಕ್ಸ್ ಸ್ಪ್ರೇ ಮಾಡಬೇಕಾಗ್ತದೆ. ಒಂದು ಒಂದು ಜಸ್ಟ್ ಒಂದು ಪುಷ್ ಕೊಟ್ಟರೆ ಆಯಿತು. ಆ ಪ್ಲಾನೋಫಿಕ್ಸ್ ಸ್ಪ್ರೇ ಕೊಟ್ಟು ಅದು ಕೊಟ್ಟರೆ ಏನಾಗ್ತದೆ, ಈ ಗಿಡದಲ್ಲಿ ಗಂಡು ಹೂವು ಮತ್ತು ಹೆಣ್ಣು ಹೂವು ಉಂಟಲ್ಲ, ಆ ಮರದಲ್ಲಿ ಜೊತೆಗೆ ಇರ್ತದೆ. ಸೊ ಪ್ಲಾನೋಫಿಕ್ಸ್ ಕೊಟ್ಟ ಹೂವು ಅಲ್ಲಿಗೆ ಸಾಯ್ತದದು. ಆ ಹೂ ಸತ್ತು ಅದು ಗಂಡು ಹೂವಾಗಿ ಕನ್ವರ್ಟ್ ಆಗ್ತದೆ. ಈ ಬಾಕಿ ಹೂಗಳಿಗೆ ಇದು ಫರ್ ಫರ್ಟಿಲೈಸೇಷನ್ ಟೈಮಲ್ಲಿ ಮತ್ತು ಪಾಲಿನೇಷನ್ ಟೈಮಲ್ಲಿ ಜಾಸ್ತಿ ಪೋಲನ್ ಅವೈಲಬಿಲಿಟಿ ಸಿಗ್ತದೆ ಆ ಗಿಡಕ್ಕೆ. ಸೊ ಆಗ ಜಾಸ್ತಿ ನಿಮಗೆ ಫ್ರೂಟ್ ಸೆಟ್ ಆಟೋಮೆಟಿಕ್ಲಿ ಜಾಸ್ತಿ ಆಗ್ತದೆ. ಈ ಫ್ರೂಟ್ ಸೆಟ್ ಆಗುವ ಟೈಮಲ್ಲಿ ಪ್ಲಾನೋಫಿಕ್ಸ್ ಬಿಟ್ಟ ಮೇಲೆ ಹೂವೆಲ್ಲ ಕರಚಲಿಕ್ಕೆ ಶುರು ಆಗ್ತದೆ. ಹೂ ಕೊರಚುವ ಸಮಸ್ಯೆ ತುಂಬ ಉಂಟು ರಾಂಬುಟಾನಲ್ಲಿ. ಹೂ ಕರಟದಾಗೆ ನಾವು ಅದಕ್ಕೆ ಏನಾದರೂ ಫಂಗಿಸೈಡ್ ಸ್ಪ್ರೇ ಮಾಡಬೇಕಾಗ್ತದೆ. ವೆಟೇಬಲ್ ಸಲ್ಫರ್ ನಾರ್ಮಲಿ ಅದು ನ್ಯಾಚುರಲ್ ಕಾಂಪೌಂಡು. ವೆಟೇಬಲ್ ಸಲ್ಫರ್ ನಾವು ಟೂ ಪಾಯಿಂಟ್ ಫೈವ್ ಪರ್ಸೆಂಟಾಗಿ ಸ್ಪ್ರೇ ಮಾಡ್ತಾ ಇರಬೇಕು. ಸೊ ಇದಿಷ್ಟು ಸ್ಪ್ರೇ ಮಾಡಿದರೆ ಫ್ಲವರಿಂಗ್ ಬಂದ ಮೇಲೆ ನಾವು ಒಂದು ಕರೆಕ್ಟಾಗಿ ಒಂದು ತಿಂಗಳು ಕರೆಕ್ಟಾಗಿ ಅದಕ್ಕೆ ಕೇರ್ ಕೊಟ್ಟು ನಾವು ಸ್ಪ್ರೇ ಮಾಡ್ತಾಯಿದ್ರೆ ಫ್ರೂಟನ್ನು ಉಳಿಸ್ಲಿಕ್ಕಾಗ್ತದೆ. ಅಷ್ಟು ಮಾಡಿದ್ವಿ, ಎಲ್ಲರಿಗೂ ಎಲ್ಲರೂ ಫಾಲೋ ಮಾಡಿದ್ದಾರೆ ಆ ಪ್ರಾಕ್ಟೀಸ್. ಎಲ್ಲರಿಗೂ ಈ ವರ್ಷ ಕರೆಕ್ಟಾಗಿ ಫಾಲೋ ಮಾಡಿ ಕರೆಕ್ಟಾಗಿ ಬಂತು, ಕಾಯಿ ಬಂತು, ಎಲ್ಲ ಆಯಿತು. ಮೊನ್ನೆ ಮೇ ಇಪ್ಪತ್ತು ನಂತರ ಅಷ್ಟು ಕೆಲಸ ಮಾಡಿದ್ದು ಎಲ್ಲ ಹೋಯಿತು, ಎಲ್ಲ ನೆಲದಲ್ಲಿ ಉಂಟು ಈಗ. ಸೊ ಇದನ್ನು ಏನು ಅವಾಯ್ಡ್ ಮಾಡಲಿಕ್ಕೆ ಆಗೋದಿಲ್ಲ. ಹೀಗೆ ಆದರೆ ಏನು ಮಾಡಲಿಕ್ಕೆ ಆಗೋದಿಲ್ಲ. ಬಿಸಿಲಿದ್ದರೆ ಏನಾದರೂ ಸ್ಪ್ರೇ ಕೊಟ್ಟು ಕಂಟ್ರೋಲ್ ಮಾಡಲಿಕ್ಕೆ ಆಗ್ತದೆ. ಬಿಸಿಲಿಲ್ಲ, ಮಳೆ ಕಂಟಿನ್ಯೂಸ್ ಬೀಳ್ತಾ ಇತ್ತು ಅಂದರೆ ನಾವು ಎಷ್ಟೇ ಪ್ರಾಕ್ಟೀಸ್ ಮಾಡಲಿ ಯಾವುದು ಸಹ ವರ್ಕ್ ಆಗೋದಿಲ್ಲ. ಹಾಗೆ
ಗಿಳಿಗಳ ಉಪದ್ರಕ್ಕೆ ಏನು ಮಾಡ್ತಾ ಇದ್ದೀರಿ ನೀವು? ಖಾಲಿ ಬಲೆ ಹಾಕೋದು ಮಾತ್ರವಾ, ಬೇರೆ ಏನಾದರೂ?
ಸರ್, ಬಲೆ ಬಲೆ ಹಾಕಬೇಕು,
ಅದೇ ಅಲ್ಲ, ಬಲೆ ಹಾಕೋದೇ ನಾವು ನೋಡ್ತಾ ಇದ್ದೀವಿ, ಹಾಗೆ ಬೇರೆ ಏನಾದರೂ?
ಬೇರೆ ಏನು ಉಪಾಯ ಇಲ್ಲ ಸರ್. ಬೇರೆ ತಟ್ಟೆ ಹಿಡ್ಕೊಂಡು ನಾವು ಹೊಡಿತಾ ಹೋಗಬೇಕು ಆ ಗಿಳಿ ಬಂದಾಗೆ. ಅದು ಸಹ ಹಾಗೆ ಹಂದಿಗಳಾಗೆ, ನಾವು ಇಲ್ಲಿದ್ದರೆ ಅಲ್ಲಿರ್ತದೆ, ಅಲ್ಲಿದ್ದರೆ ಇಲ್ಲಿರ್ತದೆ. ನಾವು ಒಂದು ವರ್ಷ ಆಲ್ಮೋಸ್ಟ್ ಏಯ್ಟಿ ಪರ್ಸೆಂಟ್ ಕ್ರಾಪು ಗಿಳಿಗಳಿಂದ ಕಳೆದಿದ್ದೇವೆ. ಫುಲ್ ಹೆವಿ ಗಿಳಿಗಳದ್ದು ಉಪದ್ರ ಉಂಟು.